Hello guys, welcome back my YouTube channel friend. ಬನ್ನಿ, ನಾವಿವತ್ತು ನಮ್ಮ ಮನೆ ದೇವರಿಗೆ ಹೋಗಿದ್ದು ಬರೋಣ ಅಂತ ಎಲ್ಲ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್. ಹೊಸ್ತಿಲಿಗೆಲ್ಲ ನಾಮ ಹಾಕಿ ಮತ್ತು ಪೂಜೆ ಮಾಡಿ, ಬಾಗಿಲಿಗೆ ರಂಗೋಲಿ ಬಿಟ್ಟು ಅದಕ್ಕೆ ಬಣ್ಣನ ಹಚ್ಚಿ, ಹಾಗೆ ನಿಮಗೆ ಯೂಟ್ಯೂಬಲ್ಲಿ ವೀಡಿಯೋಸ್ ಅಪ್ಲೋಡ್ ಮಾಡೋಣ ಅಂದ್ಕೊಂಡು ವೀಡಿಯೋ ಕೂಡ ಕ್ಲಿಕ್ ಮಾಡಿಕೊಂಡೆ ಫ್ರೆಂಡ್. ಹಬ್ಬಕ್ಕೆ ಹೋಗಿದ್ವಲ್ಲ ದೇವಸ್ಥಾನದಲ್ಲಿ ಜಾತ್ರೆ, ಅಲ್ಲೂ ಕೂಡ ವೀಡಿಯೋಸ್ ಎಲ್ಲ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಎಂಡ್ ತನಕ ನೋಡಿ, ವಿಡಿಯೋ ತುಂಬ ಚೆನ್ನಾಗಿದೆ. ಸೊ ಬನ್ನಿ ಶುರು ಮಾಡೋಣ. ಹೇಗಿದೆ ರಂಗೋಲಿ ಅಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್. ಈ ವಿಡಿಯೋ ನಿನ್ನೆ ವಿಡಿಯೋ ಮಾಡ್ಕೊಂಡಿದ್ದು, ನಿನ್ನೆ ಎಡಿಟಿಂಗ್ ಮಾಡೋಕ್ಕಾಗಲಿಲ್ಲ. ಸೊ ಈಗ ಎಡಿಟಿಂಗ್ ಮಾಡಿ ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ ಫ್ರೆಂಡ್. ನಮ್ಮದು ಮನೆ ದೇವರು ಸೋಮನಾಳಮ್ಮ ದೇವಸ್ಥಾನಕ್ಕೆ ಹೋಗಿದ್ದು, ತುಂಬಾ ಖುಷಿ ಆಯಿತು. ತುಂಬ ದಿನ ಆದಮೇಲೆ ದೇವಸ್ಥಾನಕ್ಕೆ ಹೋಗಿದ್ದು ಫ್ರೆಂಡ್. ಮಕ್ಕಳಿಗೆ ಮುಡಿ ಕೊಡೋಕ್ಕೆ ನಾವು ಅಲ್ಲೇ ಹೋಗೋದು. ನೋಡಿ ಫ್ರೆಂಡ್, ಜಾತ್ರೆ ವಿಡಿಯೋ ಇದು. ಇಲ್ಲೇ ನಮ್ಮ ದೇವಸ್ಥಾನ. ನಮ್ಮ ಮನೆಯವರು ಹೋಗ್ತಾ ಇದ್ದಾರೆ ನೋಡಿ. ನಾನು ಹಿಂದೆ ವಿಡಿಯೋ ರೆಕಾರ್ಡ್ ಮಾಡ್ತಾ ಇದ್ದೆ. ದೇವಸ್ಥಾನದೊಳಗೆ ಹೋದೋ, ಎಂಟ್ರಿ ಕೊಟ್ಟು, ಅದೇ ಫ್ರೆಂಡ್ ತೇರು ಅಂದರೆ ಇಲ್ಲಿ ಟ್ರ್ಯಾಕ್ಟರ್ ಮೇಲೆ ಇಟ್ಟಿದ್ದಾರಲ್ಲ, ಇದೇ ಫ್ರೆಂಡ್ ತೇರು. ಮತ್ತು ಹೋದೋ, ಹೋದ್ಮೇಲೆ ಪೂಜೆ ಸಾಮಾನೆಲ್ಲ ತಗೊಂಡು ಫಸ್ಟು ಸೋಮನಾಳಮ್ಮ ದೇವಸ್ಥಾನಕ್ಕೆ ಪೂಜೆ ಮಾಡಿಕೊಂಡು, ನೆಕ್ಸ್ಟು ಇನ್ನೊಂದು ದೇವರಿಗೆ ಪೂಜೆ ಮಾಡಿಕೊಂಡು ಬಂದೋ ಫ್ರೆಂಡ್. ನಮ್ಮ ಮಕ್ಕಳಿಗೆ, ನಾವು ಇಬ್ಬರು ಮಕ್ಕಳಿಗೂ ಈ ದೇವಸ್ಥಾನದಲ್ಲೇ ಫ್ರೆಂಡ್ ಮುಡಿ ಕೊಟ್ಟಿರೋದು. ಒಂದೊಂದು ವರ್ಷ ಆದಮೇಲೆ ಅವ್ರಿಗೆ ಮುಡಿ ಕೊಡೋದಕ್ಕೆ ಈ ದೇವಸ್ಥಾನಕ್ಕೆ ನಾವು ಹೋಗೋದು ಫ್ರೆಂಡ್. ಯಾಕಂದರೆ ಇದೇ ನಮ್ಮ ಗಂಡನ ಮನೆಯ ದೇವರಾಗಿರೋದ್ರಿಂದ ಫಸ್ಟ್ ಇಲ್ಲಿ ಮುಡಿ ಕೊಟ್ಬಿಟ್ಟು ನೆಕ್ಸ್ಟು ನಮ್ಮ ತವರು ಮನೆ ದೇವ್ರಿಗೆ ಬೇಕಿದ್ದರೆ ಮುಡಿ ಕೊಡಬಹುದು ಫ್ರೆಂಡ್. ದೊಡ್ಡೋಳಿಗೆ ಅದೇ ಥರ ಮಾಡಿದ್ದು ನಾನು. ಫಸ್ಟ್ ಈ ದೇವ್ರಿಗೆ ಮುಡಿ ಕೊಟ್ಬಿಟ್ಟು ಆಮೇಲೆ ನಮ್ಮ ದೇವ್ರಿಗೆ, ನಮ್ಮ ಅಮ್ಮನ ಮನೆ ದೇವ್ರಿಗೆ ಮುಡಿ ಕೊಟ್ಟು. ನೋಡಿ ಫ್ರೆಂಡ್, ಅಲ್ಲೇ ಬರ್ದಿದೆ ಸೋಮನಾಳಮ್ಮ ರಥೋತ್ಸವ ಅಂತ ಬರ್ದಿದೆ. ಮೂರು ದಿನ ಜಾತ್ರೆ ಆಗುತ್ತೆ ಫ್ರೆಂಡ್. ನೋಡಿ ದೇವಸ್ಥಾನ ಸಹ ಪೂಜೆ ಸಾಮಾನೆಲ್ಲ ತಗೊಂಡು ಮೂರು ಸಲ ದೇವಸ್ಥಾನ ಸುತ್ತಿದೋ. ಸುತ್ತಿದ ಮೇಲೆ ಫ್ರೆಂಡ್, ಇಲ್ಲಿ ಫ್ರೆಂಡ್ ನಾವೇನೇ ಕಾಯಿನ ಒಡ್ಕೋಬೇಕು, ಅದಕ್ಕೂ ಜಾಗ ಇರುತ್ತೆ. ಒಳಗಡೆ ಹೋಗಿ ದೇವ್ರನ್ನ ನೋಡಿಕೊಂಡು ಪೂಜೆನ ಮಾಡಿಸ್ಕೊಂಡು ಬರೋದಷ್ಟೇ ಫ್ರೆಂಡ್ ನಮ್ಮದು ಕೆಲಸ. ಅವರೇ ಕಾಯಿ ಒಡ್ಕೊಡಲ್ಲ, ನಾವೇ ಕಾಯಿ ಒಡ್ಕೊಂಡು ಆಮೇಲೆ ಒಳಗಡೆ ಹೋಗಬೇಕು. ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಫ್ರೆಂಡ್ ಅವರಿಗೆ ಪೂಜೆ ಸಾಮಾನು ಮತ್ತು ದುಡ್ಡು ವಾಪಸ್ ಕೊಡಬೇಕಲ್ಲ, ಕೊಟ್ಬಿಟ್ಟು ನಮ್ಮ ಮನೆಯವರು ಇನ್ನೊಂದು ದೇವ್ರಿಗೆ ಹೋಗೋಣ ಅಂತ ಆ ದೇವ್ರಿಗೂ ಕೂಡ ಪೂಜೆ ಸಾಮಾನು ತಗೊಂಡು ಹೋಗ್ತಾ ಇದ್ದಾರೆ. ನಾನು ಹಿಂದೆ ವೀಡಿಯೋ ಮಾಡ್ತಾ ಇದ್ದೀನಿ ಫ್ರೆಂಡ್. ನೆಕ್ಸ್ಟು ಫ್ರೆಂಡ್, ಇಲ್ಲೊಂದು ಹುಡುಗಿ ಕೂತಿದೆ ನೋಡಿ ಫ್ರೆಂಡ್. ಪಾಪ ಮಗುಗೆ ಕಾಲೇ ಇಲ್ಲ, ಒಂದು ಕಾಲಿಲ್ಲ ಫ್ರೆಂಡು. ತುಂಬ ಬೇಜಾರಾಯಿತು. ಏನೂ ಮಾಡೋಕ್ಕಾಗಲ್ಲ, ಹಣೆ ಬರೋಕ್ಕೆ ಹೊಣೆ ಯಾರು ಅಂತಾರಲ್ಲ ಒಬ್ಬೊಬ್ರಿಗೆ, ಆ ಥರ.
ನೆಕ್ಸ್ಟ್ ಫ್ರೆಂಡ್ ಬಂದು ಇಲ್ಲಿ ಪೂಜೆನ ಮುಗಿಸ್ಕೊಂಡು ಫ್ರೆಂಡ್ ಈ ದೇವ್ರಿಗೂ. ಇಲ್ಲಿ ಫ್ರೆಂಡ್ ರಕ್ತ ಅಂದರೆ ಕೋಳಿ ಕೂಡ ಬಲಿ ಕೊಡ್ತಾರೆ ಈ ದೇವ್ರಿಗೆ. ಇಲ್ಲಿ ಮುಂದೆಗಡೆ ಎಂಟ್ರೆನ್ಸಲ್ಲಿ ಪೂಜೆ ಮಾಡಿಸ್ತಾರೆ ಫ್ರೆಂಡ್. ತುಂಬಾ ಖುಷಿ ಆಯಿತು. ತುಂಬ ದಿನ ಆದಮೇಲೆ ಹೋಗಿದ್ದು ಫ್ರೆಂಡ್ ನಮ್ಮ ಮನೆ ದೇವರಿಗೆ. ಮಗುಗೊಂದು ವರ್ಷ ಆದಾಗ ಹೋಗಿತ್ತು. ಇವಾಗ ಅವಳಿಗೊಂದು ವರ್ಷದ ಮೇಲೆ ಒಂಬತ್ತು ತಿಂಗಳಾಗಿದೆ. ಅಂದರೆ ಒಂಬತ್ತು ತಿಂಗಳಾದಮೇಲೆ ಈ ದೇವಸ್ಥಾನಕ್ಕೆ ಹೋಗಿದ್ದೆ ಫ್ರೆಂಡ್. ತುಂಬಾ ಖುಷಿ ಆಯಿತು. ಸೊ ಅದಕ್ಕೆ ವಿಡಿಯೋ ಮಾಡಿ ಕೂಡ ಅಪ್ಲೋಡ್ ಮಾಡೋಣ ಅಂತ. ನೋಡಿ ಫ್ರೆಂಡ್, ದೇವರು ಕಾಣಿಸ್ತಾ ಇದೆ ಇಲ್ಲಿ. ಇದೇ ಫ್ರೆಂಡ್ ದೇವರು. ಇಲ್ಲಿ ಮೂರು ದೇವರಿದೆ ಫ್ರೆಂಡ್. ಮೂರು ದೇವ್ರಿಗೂ ಹೋಗಿ ಪೂಜೆ ಕೂಡ ಮಾಡಿಸ್ಕೊಂಡು ಬಂದು ಫ್ರೆಂಡ್ ಕೆಳಗಡೆ ಬಂದು ಬಂದ ನಂತರ ಫ್ರೆಂಡ್ ಇಲ್ಲಿ ತುಂಬ ಐಟಮ್ಸ್ಗಳನ್ನ ಮಾಡ್ತಾ ಮಾರ್ತಾ ಇರ್ತಾರೆ ಜಾತ್ರೆಯಲ್ಲಿ. ಏನೇನು ಬೇಕು ಅದನ್ನೆಲ್ಲ ಮಾರ್ತಾ ಇರ್ತಾರೆ ಫ್ರೆಂಡ್. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅನ್ಕೋತ ಅನ್ಕೋತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಈ ಜಾತ್ರೆಗೆ ಯಾರಾದರೂ ಹೋಗಿದ್ದೀರಾ? ಹೋಗಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. Thank you for watching friend.